ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕಂತ ಅನ್ಕೊಂಡಿದ್ದೀವಿ ಅಥವಾ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಅಂದರೆ, ಮತ್ತು ಯಾವ್ಯಾವ ರೀತಿ ನೀವು ವೀಡಿಯೋಸ್ಗಳು ಮಾಡ್ಬೋದು ಅಂತ ಆಲ್ರೆಡಿ ನಾನೊಂದು ವೀಡಿಯೋ ಮಾಡಿದ್ದೀನಿ, ಸುಮಾರು ಕಂಟೆಂಟ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಆ ವೀಡಿಯೋ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಬಟ್ ಇವತ್ತಿನ ಈ ವಿಡಿಯೋದಲ್ಲಿ ನಾವು ವೀಡಿಯೋಸ್ಗಳೇನೋ ಮಾಡ್ತಾ ಇದ್ವಿ, ಬಟ್ ಅದೇ ವ್ಯೂಸ್ ಬರ್ತಾ ಇಲ್ಲ ಅಂತಂದರೆ ಯಾವ ರೀತಿ ವೀಡಿಯೋಸ್ಗಳು ಮಾಡಿದರೆ ನಮಗೆ ವ್ಯೂಸ್ ಬರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಒಂದು ಮೇನ್ ಎಕ್ಸ್ಪೀರಿಯನ್ಸಿಂದ ನಾನು ತಿಳಿಸ್ಕೊಡ್ತಾ ಇರೋದು. ಕಳೆದ ನಾಲ್ಕು ವರ್ಷದಿಂದ ನಾನು ವರ್ಕ್ ಮಾಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ. ಯಾವ ರೀತಿ ಮಾಡಿದರೆ ವ್ಯೂಸ್ ಬರುತ್ತೆ, ಯಾವ ರೀತಿ ಮಾಡಿಲ್ಲ ಅಂದರೆ ವ್ಯೂಸ್ ಬರೋದಿಲ್ಲ. ಸೊ ಮೇನ್ ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಆ್ಯಂಡ್ ಪ್ಲಸ್ ಇಲ್ಲಿ ಮಾಡುವಂಥ ವೀಡಿಯೋಸ್ಗಳನ್ನ ಹೇಗೆ ನಾವಿಲ್ಲಿ ಎಡಿಟ್ ಮಾಡಬೇಕು, ಮತ್ತು ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೆ ಒಳ್ಳೆ ಒಂದು ಸಾಫ್ಟ್ವೇರ್ಗಳು ಯಾವ್ಯಾವ ಬಂದಿದೆ, ಅದು ಫ್ರೀಯಾಗಿದೆ, ಅದ್ರ ಬಗ್ಗೆ ಕೂಡ ನಾನಿಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಆ್ಯಂಡ್ ಈ ಸಾಫ್ಟ್ವೇರ್ಗಳನ್ನ ನೀವು ಯೂಸ್ ಮಾಡಿಕೊಂಡು ಕ್ವಿಕ್ ಒಂದೇ ಒಂದು ಸೆಕೆಂಡಲ್ಲಿ ನೀವು ನಿಮ್ಮ ವೀಡಿಯೋಸ್ಗಳನ್ನ ಎಡಿಟ್ ಮಾಡ್ಬೋದು ಎಕ್ಸಲೆಂಟಾಗಿ. ಸೊ ಹೇಗಂತ ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. I hope ಇದು ನಿಮಗೆ ಹೆಲ್ಪ್ಫುಲ್ ಆಗಲಿದೆ ಅಂತ ಅನ್ಕೋತೀನಿ. ನಿಮ್ಮ ಅನಿಸಿಕೆನ ಈ ವಿಡಿಯೋ ನೋಡಿದ ಮೇಲೆ ಖಂಡಿತವಾಗ್ಲೂ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ, ಮತ್ತು ನೆಕ್ಸ್ಟ್ ಯಾವ ಟಾಪಿಕ್ ಬೇಕು ಅನ್ನೋದ್ರ ಬಗ್ಗೆ ಕೂಡ ನನಗೆ ಸ್ವಲ್ಪ ಕಾಮೆಂಟ್ ಮಾಡಿದರೆ ಸೊ ಮೊದಲು ಅದೇ ಒಂದು ಟಾಪಿಕ್ ಬಗ್ಗೆ ನಾನು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾನು ಕ್ರಿಯೇಟಿವಿಟಿ ವೀಡಿಯೋಸ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆ ಒಂದು ಕ್ರಿಯೇಟಿವಿಟಿ ವೀಡಿಯೋನ ತುಂಬ ಚೆನ್ನಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಬಟ್ ಆದರೆ ಆ ರೀತಿ ಒಂದು ಎಡಿಟಿಂಗ್ ಮಾಡೋದಕ್ಕೋಸ್ಕರ ನಮಗೆ ಸಾಫ್ಟ್ವೇರ್ಗಳೇನೇನು ಸಿಗುತ್ತೆ, ಅದು ಟೂ ತೌಸಂಡ್ ಟ್ವೆಂಟಿ ಫೈವ್ದಲ್ಲಿ ತುಂಬಾ ದುಬಾರಿ ಇರುವಂಥ ಸಾಫ್ಟ್ವೇರ್ಗಳು ಇವಾಗೆಲ್ಲ ಸಿಗ್ತಾ ಇದೆ. ಹಳೆ ಸಾಫ್ಟ್ವೇರ್ಗಳನ್ನ ಯಾರು ಇವಾಗ ಯೂಸ್ ಮಾಡ್ತಾ ಇಲ್ಲ ಕೂಡ. ಸೊ ಹಾಗಿದ್ರೆ ಹೊಸ ಸಾಫ್ಟ್ವೇರ್ ಮತ್ತು ಫ್ರೀ ಇರಬೇಕು ಕೂಡ, ಅಂಥ ಸಾಫ್ಟ್ವೇರ್ಗಳನ್ನ ನಾನಿಲ್ಲಿ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ತುಂಬ ಪಾಪ್ಯುಲಾರಿಟಿ ಪಡ್ಕೊಂಡಿರುವಂತಹ ಮೂರು ವೆಬ್ಸೈಟ್ ಬಗ್ಗೆ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಮೂರೂ ನೀವು ಈಸಿಲಿ ಫ್ರೀಯಾಗಿ ಯೂಸ್ ಮಾಡ್ಬೋದು. ಓಕೆ, ತುಂಬ ಸಖತ್ ಕ್ವಾಲಿಟಿಯಲ್ಲಿ ಇದು ನಿಮಗೆ ವಿಡಿಯೋ ಎಡಿಟ್ ಮಾಡಿ ಕೊಡುತ್ತೆ ನಾನು ಹೇಳುವಂಥ ಸಾಫ್ಟ್ವೇರ್ಗಳು. ಸೊ ಫಸ್ಟ್ ಒನ್ ನಾನೇನು ಹೇಳ್ತಾ ಇದ್ದೀನಿ, ಈ ಒಂದು ವೆಬ್ಸೈಟ್ ಹೆಸರು ಬಂದ್ಬಿಟ್ಟು ಮಿಕ್ಸ್ ಕಿಟ್ ಅಂತ ಹೇಳ್ಬಿಟ್ಟು, ಮಿಕ್ಸ್ ಕಿಟ್ video editor ಅಂತ. ಸಿಂಪಲಾಗಿ ಗೂಗಲಲ್ಲಿ ಹೋಗಿ ನೀವು ಸರ್ಚ್ ಮಾಡಬೇಕು ಮಿಕ್ಸ್ ಕಿಟ್ video editor ಅಂತ ಹೇಳ್ಬಿಟ್ಟು. ಸೊ ಈ ಒಂದು ವೆಬ್ಸೈಟಲ್ಲಿ ನಿಮಗೆ free video clips, music tracks, animation templates ಸಖತ್ ಕ್ವಾಲಿಟಿಯಲ್ಲಿ ಸಿಗುತ್ತೆ. ಇನ್ನು ಇದ್ರ ಜೊತೆಗೆ ನೀವೇನಾದರೂ ಟ್ರಾವೆಲ್ ವ್ಲಾಗ್ ಏನಾದರೂ ಮಾಡ್ತಾ ಇದ್ದೀರಂತಂದರೆ youtube shorts ಕೂಡ ಮಾಡ್ಬೋದು. ಆ್ಯಂಡ್ ಇದರಲ್ಲೂ ಕೂಡ ಮಿಕ್ಸ್ ಕಿಟ್ ಎಡಿಟಿಂಗ್ ಜರ್ನಿ ಏನಿದೆ ಅಲ್ವಾ, ತುಂಬ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿದೆ ಕೂಡ. ಮತ್ತು ಇಲ್ಲಿ ಸೈನ್ ಅಪ್ ಮಾಡಬೇಕಾಗಿಲ್ಲ, ಮುಖ್ಯವಾಗಿ ಡೈರೆಕ್ಟಾಗಿ ಹೋಗಿಬಿಟ್ಟು ನೀವೇನು ಮಾಡ್ಬೋದು ಅಂದರೆ ನಿಮ್ಮ ಒಂದು ಕ್ಯಾಟಗರಿನ ಸೆಲೆಕ್ಟ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ಎಡಿಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ರಾಯಲ್ಟಿ ಫ್ರೀ ಸಾಂಗ್ಸ್ ಕೂಡ ಸಿಗ್ತಾ ಇದೆ, ಅಂದರೆ ಕಾಪಿ ರೈಟ್ ಸ್ಟ್ರೈಕು ಇರೋದೇ ಇಲ್ಲ. ಸೊ ಹೀಗಾಗಿ ಅದ್ರ ಬಗ್ಗೆ ನಿಮಗೆ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಸೊ ಈ ಒಂದು ವೆಬ್ಸೈಟ್ನ ನೀವು ಈಸಿಲಿ ಯೂಸ್ ಮಾಡ್ಬೋದು. ಮೊಬೈಲ್ ಫೋನಿಂದ ಹೇಗೆ ನಾವು ಯೂಸ್ ಮಾಡೋದು ಅಂದರೆ, ಮೊಬೈಲ್ ಫೋನಲ್ಲಿ ನೀವು ಡೆಸ್ಕ್ಟಾಪ್ ಮೋಡಲ್ಲಿ ಹಾಕಿಬಿಟ್ಟು ಸೊ ನಂತರ ಈ ಒಂದು ವೆಬ್ಸೈಟಿಗೆ ಬಂದು ನೀವು ಈಸಿಲಿ ಒಂದು ವಿಡಿಯೋನ ಎಡಿಟ್ ಮಾಡ್ಕೋಬೋದು. ಬಟ್ ಅದರ ಲ್ಯಾಪ್ಟಾಪ್ ಡೆಸ್ಕ್ಟಾಪ್ ಇದ್ದರೆ that is ಇನ್ನೂ ಒಳ್ಳೇದಂತ ಹೇಳ್ಬೋದು. ಓಕೆ, ಆ್ಯಂಡ್ ನೀವು ಇದನ್ನು ಒಂದು ಪ್ರೀಮಿಯರ್ ಪ್ರೋ ಅಥವಾ ಆಫ್ಟರ್ ಎಫೆಕ್ಟ್ಸ್ ಏನಾದರೂ ನೀವು ಇಂಟಿಗ್ರೇಟ್ ಮಾಡ್ಬೋದು. ಬಟ್ ಆದರೆ ನಿಮಗೆ ಫ್ರೀಯಾಗಿ ಕೂಡ ಇದು ಯೂಸ್ ಮಾಡೋದಕ್ಕೆ ಸಿಗ್ತಾ ಇದೆ. ಆ್ಯಂಡ್ ಈ ಒಂದು ಏನು ವೆಬ್ಸೈಟ್ ನಾನು ಹೇಳ್ತಾ ಇದ್ದೀನಿ, ಇದು ಒಂದು ತುಂಬ ಚೆನ್ನಾಗಿದೆ ಕೂಡ ಆ್ಯಂಡ್ ನನ್ನ ಫೇವ್ರೇಟ್ ಕೂಡ. ಸೊ ಹೀಗಾಗಿ ನಿಮಗೆ ಇದು ಇಂಟ್ರೆಸ್ಟ್ ಇದೆ ಅಂತಂದರೆ ಒಂದು ಸಾರಿ ಈ ಒಂದು ವೆಬ್ಸೈಟ್ನ ಚೆಕ್ ಮಾಡಿ.
ಈಗ ನೆಕ್ಸ್ಟ್ ಸಾಫ್ಟ್ವೇರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀವು ಯೂಟ್ಯೂಬ್ ವೀಡಿಯೋನ ಏನಾದರೂ ಎಡಿಟ್ ಮಾಡೋದಕ್ಕೋಸ್ಕರ ಅಥವಾ ನೀವು ಯೂಟ್ಯೂಬ್ ವೀಡಿಯೋಸ್ಗಳು ಒಂದು ಎಡಿಟ್ ಮಾಡೋದಲ್ಲದೆ ಪೋಡ್ಕಾಸ್ಟ್ ಆಯಿತು, ವಾಯ್ಸ್ ಓವರ್ ಆಯಿತು, ಆ ರೀತಿ ಏನಾದರೂ ನೀವು ಮಾಡ್ತಾಯಿದ್ರೆ, ಬಟ್ ಆದರೆ ಆ ಒಂದು ವೀಡಿಯೋಸ್ಗಳಲ್ಲಿ ನಿಮ್ಮ ವಾಯ್ಸ್ ಓವರ್ ತುಂಬಾ ಕ್ಲಿಯರ್ ಆಗಿಲ್ಲ ಅಂತ ನಿಮಗೆ ಅನಿಸ್ತಾ ಇದೆ ಅಂತಂದರೆ ಈ ಒಂದು ಪವರ್ ಟೂಲ್ನ ಯೂಸ್ ಮಾಡ್ಬೋದು. ಏನಪ್ಪ ಅದು? Podcast dot Adobe dot com ಅಂತ. ಇದು ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ದಲ್ಲಿ ತುಂಬಾ ಪ್ರಚಲಿತವಾಗಿರುವಂಥದ್ದು, ಸುಮಾರು ಜನ ಯೂಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಪ್ರೊಫೆಷ್ನಲಿ ಒಂದು ವೀಡಿಯೋನ ನೀವೇನಾದರೂ ಅಪ್ಲೋಡ್ ಮಾಡಬೇಕು ಯೂಟ್ಯೂಬಲ್ಲಿ ಅಂತಂದರೆ ಸೊ ನೀವು ಇದನ್ನು ಯೂಸ್ ಮಾಡ್ಬೋದು. ಈ ವೆಬ್ಸೈಟ್ ಸೊ ಕ ಒಂದು ಮೇನ್ ಅಂತ ಸ್ಪೆಷಾಲಿಟಿ ಹೇಳಬೇಕು ಅಂತಂದರೆ ಈ ವೆಬ್ಸೈಟ್ ಮೂಲಕ ನೀವು ನಿಮ್ಮ ನಾರ್ಮಲ್ ಆಡಿಯೋನು ಕೂಡ ಒಂದೇ ಒಂದು ಕ್ಲಿಕ್ಕಲ್ಲಿ ಸ್ಟುಡಿಯೋ ಕ್ವಾಲಿಟಿ ಆಡಿಯೋ ಆಗಿ ಪರಿವರ್ತಿಸ್ಬೋದು. ಹೌದು, ಒಂದೇ ಒಂದು ಕ್ಲಿಕ್ಕಲ್ಲಿ. ಸೊ ಇದರಲ್ಲಿರುವಂಥ ಎನ್ಹ್ಯಾನ್ಸ್ ಸ್ಪೀಚ್ ಅಂತ ಒಂದು ಫೀಚರ್ ಇದೆ. ನಿಮ್ಮ ಧ್ವನಿಯಿಂದ ಬ್ಯಾಕ್ಗ್ರೌಂಡ್ ನಾಯ್ಸ್ ಅನ್ನೋದು ತೆಗೆಯುತ್ತೆ, ಮತ್ತು ಈಕೋ ಆಯಿತು, ಮತ್ತು ಮೈಕ್ ಡಿಸ್ಟರ್ಬೆನ್ಸ್ ಏನಾದರೂ ಇದ್ದರೆ ಸೊ ಅದೆಲ್ಲವನ್ನು ಅದು ತೆಗೆದು ಹಾಕಿಬಿಟ್ಟು ಒಂದು ಪ್ರೊಫೆಷ್ನಲ್ ಆಗಿ ನಿಮಗೆ ಮೈಕ್ ಇಲ್ಲದೆ ಇದ್ದರೂ ಕೂಡ ಪರವಾಗಿಲ್ಲ, ನಿಮ್ಮ ಧ್ವನಿ ತುಂಬ ಕ್ಲಿಯರ್ ಆಗಿರೋ ಥರ ವಿಡಿಯೋ ಎಡಿಟ್ ಮಾಡುತ್ತೆ. ಆ್ಯಂಡ್ ಈ ಒಂದು ಏನು ನಾನು ಇವಾಗ ಸಾಫ್ಟ್ವೇರ್ ಹೇಳ್ತಾ ಇದ್ದೀನಿ, ಈ ಒಂದು ಟೂಲ್ನ ನೀವು ಯೂಸ್ ಮಾಡ್ಬೋದು ವಿಡಿಯೋ ಎಡಿಟಿಂಗೋಸ್ಕರ. ಆ್ಯಂಡ್ ಇದರಲ್ಲೂ ಕೂಡ ಮತ್ತೊಂದು ಇದರದ್ದು ಸೂಪರ್ ಒಂದು ಫೀಚರ್ ಬಗ್ಗೆ ನಾನು ಹೇಳೋದಾದರೆ ಮೈಕ್ ಚೆಕ್ ಅಂತ ಹೇಳ್ತೀವಿ. ಇದು ನಿಮ್ಮ ಮೈಕ್ರೋಫೋನ್ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಅಂದರೆ ಚೆಕ್ ಮಾಡು ಅಂತಂದರೂ ಕೂಡ ಕೆಲವೊಂದು ಟಿಪ್ಸ್ಗಳು ನಿಮಗೆ ಅದು ಕೊಡುತ್ತೆ. ಆ್ಯಂಡ್ ಇನ್ನೊಂದು ಮ್ಯಾಜಿಕ್ ಅಂದರೆ ಟ್ರಾನ್ಸ್ಕ್ರಿಪ್ಟ್ ಎಡಿಟ್ ಕೂಡ ಮಾಡುತ್ತೆ ಈ ಒಂದು ಸಾಫ್ಟ್ವೇರ್. ಲೈಕ್ ನೀವೇನೇ ಮಾತಾಡ್ತಾ ಇದ್ರೂ ಕೂಡ ಅದನ್ನು ನಿಮಗೆ ಬರಹ ರೂಪದಲ್ಲಿ ಬೇರೆ ಒಂದು ಟ್ರಾ ಟ್ರಾನ್ಸ್ಲೇಟ್ ಮಾಡಿ ಕೊಡೋ ಕೊಡುತ್ತೆ. ಆ್ಯಂಡ್ ಏನಾದರೂ ಇದ್ದರೆ ಅದನ್ನು ಡಿಲೀಟ್ ಮಾಡಬೇಕು ಅಂತಂದ್ರೂ ಕೂಡ ನೀವು ಈಸಿಲಿ ಒಂದು ಡಿಲೀಟ್ ಮಾಡ್ಬೋದು ಮತ್ತು ಕಟ್ ಮಾಡ್ಬೋದು. ಓಕೆ, ಸೊ ಆ ರೀತಿಯಲ್ಲಿ ನೀವು ತುಂಬ ಚೆನ್ನಾಗಿ ಎಡಿಟ್ನ ಮಾಡ್ಕೋಬೋದು. ಬಟ್ ಅದೇ ಈ ಒಂದು ಏನು ನಾನು ನಿಮಗೆ ಸಾಫ್ಟ್ವೇರ್ ಹೇಳ್ತಾ ಇದ್ದೀನಿ, ಇದು ಕಂಪ್ಲೀಟ್ಲಿ ಫ್ರೀ ಇಲ್ಲ, ಸ್ವಲ್ಪ ಮೇ ಬಿ ಇದರಲ್ಲಿ ಕೆಲವೊಂದು ಫೀಚರ್ಸ್ಗಳು ನೀವು ಪೇಮೆಂಟ್ ಮಾಡಿನೇ ತೊಗೋಬೇಕಾಗುತ್ತೆ. ಬಟ್ ಆದರೆ ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಓಕೆ, ಸೊ ಇವಾಗ ಹೋಗೋಣ ಥರ್ಡ್ ಒಂದು ಸಾಫ್ಟ್ವೇರ್ ಬಗ್ಗೆ. ನೀವು ಥರ್ಡ್ ಸಾಫ್ಟ್ವೇರ್ ಬಗ್ಗೆ ಮಾತಾಡೋಣ. ನೀವೇನಾದರೂ ಆ್ಯನಿಮೇಟೆಡ್ ಕಂಟೆಂಟ್ನ ಏನಾದರೂ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಿ, ಆ ಒಂದು ವೀಡಿಯೋಸ್ಗಳನ್ನ ಎಡಿಟ್ ಮಾಡೋದಕ್ಕೆ ಒಂದು ಒಳ್ಳೆ ಸಾಫ್ಟ್ವೇರ್ ಏನಾದರೂ ನಾವು ಹುಡುಕ್ತಾ ಇದ್ದೀವಿ ಅಂತಂದರೆ ಈ ಸಾಫ್ಟ್ವೇರ್ನ ನೀವು ಯೂಸ್ ಮಾಡ್ಬೋದು. ಸಾಫ್ಟ್ವೇರ್ ಹೆಸರು ಬಂದ್ಬಿಟ್ಟು ಜಿಟರ್ ಡಾಟ್ ವಿಡಿಯೋ ಅಂತ ಹೇಳ್ಬಿಟ್ಟು ಸಿಂಪ್ಲಿ ಗೂಗಲಲ್ಲಿ ಹೋಗಿ ನೀವು ಸರ್ಚ್ ಮಾಡಿದ್ರೆ ಈ ಒಂದು ವೆಬ್ಸೈಟ್ ನಿಮಗೆ ಸಿಗುತ್ತೆ. ಓಕೆ, ಸೊ ಈ ವೆಬ್ಸೈಟಲ್ಲಿ ನೀವು ಆ್ಯನಿಮೇಟೆಡ್ ಕಂಟೆಂಟ್ನ ಈಸಿಯಾಗಿ ಎಡಿಟ್ ಮಾಡ್ಬೋದು. ಆಫ್ಟರ್ ಎಫೆಕ್ಟ್ ನೀವು ನೋಡಿದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಮತ್ತು ಈಸಿ ಕೂಡ ಇದೆ ಯೂಸ್ ಮಾಡೋದಕ್ಕೆ. ಆ್ಯಂಡ್ ಮೇನ್ ಮತ್ತೊಂದಂದರೆ ಈ ಒಂದು ಸಾಫ್ಟ್ವೇರ್ನ ನೀವು ಡೌನ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ತುಂಬ ಈಸಿಯಾಗಿ ನೀವು ಇಲ್ಲಿ ಒಂದು ಸಾಫ್ಟ್ವೇರ್ ಬ್ರೌಸರ್ನಲ್ಲೇ ಒಂದು ಯೂಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಮೇನ್ ಅಂತಂದರೆ ಹೇಳಬೇಕು ಅಂತಂದರೆ ಇದರಲ್ಲಿ ಡ್ರ್ಯಾಗ್ ಆ್ಯನಿಮೇಟೆಡ್ ಮತ್ತು ಎಕ್ಸ್ಪೋರ್ಟ್ ಅನ್ನು ತುಂಬ ಸಿಂಪಲಾಗಿ ಮಾಡ್ಬೋದು. ಆ್ಯಂಡ್ ಚೇಂಜ್ ಆ್ಯನಿಮೇಷನ್ ಆಯಿತು, ಕಲರ್ ಆಯಿತು, ಟೈಮಿಂಗ್ ಆಯಿತು, ಇಮಿಡಿಯೇಟ್ಲಿ ಇದು ಏನು ಮಾಡುತ್ತೆ ಅಂದರೆ ನಿಮಗೆ ಎಡಿಟ್ ಮಾಡಿಕೊಡುತ್ತೆ. ಯಾವುದೇ ರೀತಿ ಟೈಮ್ ವೇಸ್ಟ್ ಆಗೋದಿಲ್ಲ. ಮತ್ತೊಂದು ಬೌನ್ಸ್ ಟೆಕ್ಸ್ಟ್ ಆಯಿತು, ನಿಯಾನ್ ಗ್ಲೋ ಆಯಿತು, ಸ್ವೈಪ್ ಇನ್ ಒಂದು ಡಿಫ್ರೆಂಟ್ ಒಂದು ಟೆಂಪ್ಲೇಟ್ಸ್ಗಳು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಆ್ಯಂಡ್ ಮೇನ್ ಮತ್ತೊಂದು ಹೇಳಬೇಕು ಅಂತಂದರೆ ಇಲ್ಲಿ ಎಮ್ ಪಿ ಫೋರ್ ನೀವು ಈಸಿಲಿ ನೀವು ಎಕ್ಸ್ಪೋರ್ಟ್ ಮಾಡ್ಕೋಬೋದು. ಆ್ಯಂಡ್ ಸ್ಪೆಷಲಿ ಹೇಳಬೇಕಂತಂದರೆ ಇದು ಕಂಪ್ಲೀಟ್ಲಿ ಫ್ರೀ ಪ್ಲ್ಯಾನ್ ಇರುವಂಥದ್ದು. ಎಸ್, ಇಲ್ಲಿ ಜಿಟರ್ ಡಾಟ್ ವಿಡಿಯೋದಲ್ಲಿ ಫ್ರೀ ಪ್ಲ್ಯಾನ್ ಬಹುತೇಕ ಫೀಚರ್ಸ್ಗಳನ್ನ ನೀಡುತ್ತೆ. ಹೀಗಾಗಿ ನೀವೇನಾದರೂ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ನಾವು ಬೇರೆ ಸಾಫ್ಟ್ವೇರ್ ತೊಗೊಂಡಿದ್ದೀವಿ ಅಂದರೆ ತೊಗೊಳಕ್ಕೆ ಹೋಗಬೇಡಿ, ಈ ಒಂದು ಸಾಫ್ಟ್ವೇರ್ ನೀವು ಯೂಸ್ ಮಾಡ್ಬೋದು. ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಬಟ್ ಆದರೆ ಕೆಲವೊಂದು ಫೀಚರ್ಸ್ ಮಾತ್ರ ಇಲ್ಲಿ ಸ್ವಲ್ಪ ಪೇಯ್ಡ್ ಇರುತ್ತೆ. ಬಟ್ ಆದರೆ ನಿಮಗೆ ಫ್ರೀಯಲ್ಲಿ ಸಿಗುವಂತಹ ಒಂದು ಏನು ಫೀಚರ್ಸ್ಗಳಿರುತ್ತೆ ಅದರಲ್ಲೇ ನೀವು ತುಂಬ ಚೆನ್ನಾಗಿ ವಿಡಿಯೋನ ಎಡಿಟ್ ಮಾಡ್ಕೋಬೋದು. ಹೀಗಾಗಿ ನೀವೇನಾದರೂ ಆ್ಯನಿಮೇಷನ್ ವರ್ಲ್ಡಲ್ಲಿ ಹೆಜ್ಜೆ ಇಡ್ತಾ ಇದ್ದೀರಂತಂದರೆ ಜಿಟರ್ ಡಾಟ್ ವೀಡಿಯೋನ ತಪ್ಪದೇ ಒಂದು ಸಾರಿ ಯೂಸ್ ಮಾಡಿ ನೋಡಿ. ಆ್ಯಂಡ್ ಈ ಒಂದು ಸಾಫ್ಟ್ವೇರ್ ತುಂಬ ಚೆನ್ನಾಗಿದೆ ನನ್ನ ಒಪಿನಿಯನು. ಸೊ ನಿಮ್ಮ ಒಪಿನಿಯನ್ ಏನಿದೆ ಅಂತ ಯೂಸ್ ಮಾಡಿ ನನಗೆ ಕಾಮೆಂಟ್ ಮಾಡಿ. ಓಕೆ, ಸೊ ಇದು ಇವತ್ತಿನ ಒಂದು ಮಾಹಿತಿ. I hope ನಿಮಗೆ ಕೊಟ್ಟಿರುವಂಥ ಮೂರು ಸಾಫ್ಟ್ವೇರ್ಗಳು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ ಇದ್ದರೆ ಎನಿ ಟೈಮ್ ನೀವು ನನಗೆ ಕಾಮೆಂಟ್ ಮಾಡ್ಬೋದು. ಎಲ್ಲರ ಕಾಮೆಂಟಿಗೂ ನಾನಲ್ಲಿ ಉತ್ತರಿಸ್ತೀನಿ.
ಇದ್ರಲ್ವಾ ತುಂಬಾ ಚೆನ್ನಾಗಿರುವಂಥ ಸಾಫ್ಟ್ವೇರ್ಗಳಿದೆ. ಇವತ್ತಿಂದನೇ ಟ್ರೈ ಮಾಡಿ. ಸೊ ಹೇಗೆ ಅನಿಸ್ತು ಅಂತ ನಂಗೆ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಮತ್ತು ಈ ಒಂದು ಸಾಫ್ಟ್ವೇರ್ಗಳನ್ನ ಯೂಸ್ ಮಾಡುವಾಗ ಏನಾದರೂ ನಿಮಗೆ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಿ ಅಂತಂದರೆ ಅದ್ರ ಬಗ್ಗೆ ಕೂಡ ನನಗೆ ಕಾಮೆಂಟ್ ಮಾಡಿ. ಸೊ ಸಾಧ್ಯ ಆದರೆ ನಾನು ಅದ್ರ ಬಗ್ಗೆ ಒಂದು ಡೀಟೇಲಾಗಿ ಒಂದು ಟ್ಯೂಟೋರಿಯಲ್ ಕೂಡ ಮಾಡಿ ತೋರಿಸ್ತೀನಿ. ಓಕೆ, ಸೊ ಇದು ಇವತ್ತಿನ ಒಂದು ಮಾಹಿತಿ. I hope ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.